Sanjevani.
So you should understand the conspiracies also, isn't it? ಈಗ ನಮ್ಮ ನಮ್ಮ ಸರ್ಕಾರಿ ಆಸ್ಪತ್ರೆ ಜಿಮ್ಸಲ್ಲಿ ಇಷ್ಟೆಲ್ಲ ಫೆಸಿಲಿಟಿ ಕೊಟ್ಟಿದ್ದರಿಂದ ಸಾಮಾನ್ಯ ಜನರಿಗೆ, ಬಡವರಿಗೆ ಅದರಿಂದ ಲಾಭ ಆಗಿದೆ. ಆದರೆ ನಷ್ಟ ಯಾರಿಗಾಗಿದೆ ಅಂದರೆ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಆಗಿರುತ್ತೆ. ಹಾಗಾಗಿ ಯಾವುದೇ ಒಂದು ಸ್ಮಾಲ್ ಇನ್ಸಿಡೆಂಟು ಕೂಡ ಇಲ್ಲಿ ಇದರಲ್ಲಿ ಆದರೆ ಅದಕ್ಕೇನು ಮಾಡ್ತಾರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳು ಮತ್ತು ಕೆಲವು ಜನ ಪಟ್ಟಭದ್ರ ಹಿತಾಸಕ್ತಿಗಳು ಅದನ್ನು ಹೆಚ್ಚಿಗೆ ಪ್ರಚಾರ ಕೊಟ್ಟು ನಮ್ಮ ಆಸ್ಪತ್ರೆಗೆ ಡಿಸ್ಕ್ರೆಡಿಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ.
ಈ ಅಲ್ಲಿ
ಅದ್ರ ಹಿಂದೆ ಇರ್ತಕ್ಕಂಥ ಕಾನ್ಸ್ಪಿರಸಿ ನೀವು ಅರ್ಥ ಮಾಡ್ಕೋಬೇಕು.
ಸರ್, ಈ I C ಯುನಂಥ ವಾರ್ಡ್ನಲ್ಲಿ ಮೊಬೈಲಲ್ಲಿ ಅಷ್ಟೊಂದು ರಾಜಾರೋಷವಾಗಿ ರೆಕಾರ್ಡ್ ಮಾಡ್ತಿದ್ರು, ಯಾಕೆ ಜಿಮ್ಸು
ಅಲ್ಲ, ಅಂಥವ್ರ ವಿರುದ್ಧ ಏನು ಕ್ರಮ ಕೈಗೊಳ್ತೀರಿ ಸರ್?
ನೋಡಿ, ಹಾಗಲ್ಲ, ಏನೋ ಒಂದು ಇನ್ಸಿಡೆಂಟ್ ಆದಾಗ ಯಾರೋ ಒಬ್ಬ ಯಾರು ರೆಕಾರ್ಡ್ ಮಾಡಿದ್ದಾರೆ ಗೊತ್ತಿಲ್ಲ ನಮಗೆ ಅದು.
ಅಡ್ಮಿನಿಸ್ಟ್ರೇಷನ್ ಯಾಕೆ ಇದು ಮಾಡಿಲ್ಲ?
ಹ್ಞೂ, ಆ ರೀತಿ ಇರಲ್ಲ.
ಅಲ್ಲಿಂದಾನೇ ಬಂತು
ನಾವು ಮೊಬೈಲು ಈಗ ನಾವು ಆಸ್ಪತ್ರೆ ಒಳಗೆ ಹೋಗಿ ಮೊಬೈಲ್ ಇಟ್ಟು ಹೋಗಿ ಅಂತ ಹೇಳೋಕ್ಕಾಗುತ್ತಾ? ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರೆ, ಅವ್ರ ಮೊಬೈಲ್ ನಿರ್ವಹಣೆ ಮಾಡೋದೇ ಒಂದು ದೊಡ್ಡ ಕೆಲಸ ಆಗುತ್ತೆ. That it is not practically possible. ನೀವು ಗೊತ್ತಿದೆಯಲ್ಲ, ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ, ದಿನಾಲು ಎರಡು ಸಾವಿರ ಒ ಪಿ ಡಿ ಇದೆ, ಅಲ್ಲಿ ಜಾತ್ರೆ ಇದ್ದಂಗೆ ಜನ ಇರ್ತಾರೆ, ಅವ್ರೆಲ್ಲರೂ ಮೊಬೈಲ್ ನಾವು ಕಡಿವಾಣ ಹಾಕೋಕ್ಕಾಗುತ್ತಾ? But that is not proper ಅಂತ ನಾನು.
ಸರ್. ನಿನ್ನೆ ಈ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಒಂದು ಈ ಬಾಣಂತಿ ಸಾವಾಗಿದೆ ಸರ್.
ಅದ್ರ ಮೇಲೆ ಟ್ಯಾಗ್ ಅಂತೂ ನಿಮಗೂ ಬಂದಿರ
ಟ್ಯಾಗ್ ಇದೆ ಸರ್, ಟ್ಯಾಗ್ ಇದೆ, ಬಟ್ ಇಲ್ಲಿದ್ ಅದಾನೋ ಇಲ್ಲೋ ಅನ್ನೋದು ಕನ್ಫರ್ಮೇಶನ್ ಆಗ್ಲಿಲ್ಲ.
ಅಲ್ಲ, ಅದು ಕರೆಕ್ಟು. ಇಲ್ಲ, ನಾವು you see this incident has happened ಅಂತೇಳಿ ಇನ್ಸ್ಟಿಟ್ಯೂಟ್ ಹಸ್ ಅಗ್ರಿಡ್ ಅಲ್ಲ, we are not denying it, but why that tag?
ಅಂದ್ರೆ ನಮ್ಗ at least ಹ್ಮ್
You see the tag ಅಂದರೆ that has been propagated. ಅಲ್ಲಿ ಹಾಂ ಅಲ್ಲಿ ಏನಾಗಿದೆ, ಅಲ್ಲಿ ಪ್ಯಾನೆಲ್ ಬೋರ್ಡಲ್ಲಿ ಓವರ್ಲೋಡ್ ಆಗಿ ಅದು ಟ್ರಿಪ್ ಆಗಿದೆ ಅಷ್ಟೇ ವಿನ ಅದಾದಮೇಲೆ ಇಮಿಡಿಯೇಟ್ಲಿ ಸರಿಪಡಿಸಿದ್ದಾರೆ.
ಅಲ್ಲಲ್ಲ, ಕರೆಂಟ್ ಹೋಗಿ
ಹಾಗಾಗಿ ಇದು ಆಕ್ಸಿಜನ್ ಕೊರತೆ ಏನು ನಮ್ಮ ಆಸ್ಪತ್ರೆಯಲ್ಲಿಲ್ಲ, ಅದು ಒಂದು ಪ್ಯಾನೆಲ್ ಬೋರ್ಡು ಓವರ್ಲೋಡ್ ಆಗಿದೆ. ಯಾಕಂದರೆ ಈಗ ನಾವು ಅಡಿಷ್ನಲ್ ಆಗಿ ಟೆನ್ ಫ್ಲೋರ್ಸ್ ಒಳಗೆ ಮಾಡಿರೋದ್ರಿಂದ, ಆಮೇಲೆ ಅಲ್ಲಿ Jayadeva Institute of Cardiology third ಫ್ಲೋರಲ್ಲಿತ್ತು, ಅದು ಶಿಫ್ಟ್ ಆಗಿದೆ.
ಹಾಂ ಸರಿ ಸರ್.
ಶಿಫ್ಟ್ ಆದಾಗ ಅವರು ಟಿ ಸಿ ತೊಗೊಂಡು ಹೋಗಿದ್ದಾರೆ ಅವರು. ಹಾಗಾಗಿ ಇಲ್ಲೊಂದು ಅಡಿಷ್ನಲ್ ಟಿ ಸಿ ಮತ್ತು ಅಲ್ಲಿ ಪ್ಯಾನೆಲ್ ಬೋರ್ಡ್ ಓವರ್ಲೋಡ್ ಆಗ್ತಾ ಇರೋದು ಅಂಥೇಳಿ ನಮ್ಮ ಗಮನಕ್ಕೆ ಬಂದಾಗ ಅವ್ರಿಗೆ ಅದನ್ನು ಸರಿಪಡ್ಸೋಕ್ಕೆ ಹೇಳಿದ್ದೀವಿ. ಹಾಗಾಗಿ ಅಲ್ಲಿ ಯಾವುದೇ ಆಕ್ಸಿಜನ್ ಕೊರತೆ ಅಥವಾ ಆ ರೀತಿ ಏನೂ ಆಗಿಲ್ಲ. ಟೆಕ್ನಿಕಲ್ ಗ್ಲಿಚ್ ಇತ್ತು, ಅದನ್ನು ಸರಿಪಡಿಸಿದ್ದೀವಿ ಈಗ. ಆಮೇಲೆ ಅದ್ರ ಮೇಲೆ ಒಂದು ಹೊಸ ಪ್ಯಾನೆಲ್ ಬೋರ್ಡ್ ಹಾಕೋಕ್ಕೆ ಹೇಳಿದ್ದೀವಿ, ಅದನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ ಆ, ಈ ಎಲ್ಲವೂ ಸರಿಪಡಿಸಿದ ನಂತರನೇ, ಅಂದ್ರೆ ಈಗ ನೀವು ಹೇಳಿದ್ರಿ ಜ ಇವರು ಜಯದೇವದವ್ರು ಶಿಫ್ಟ್ ಆಗಿದ್ದಾರೆ, ಜನರೇಟರ್ ಎಲ್ಲ ಶಿಫ್ಟ್ ಮಾಡ್ಕೊಂಡಿದ್ದಾರೆ ಅಂತ. ಏನೇನು ಬೇಕು ಸೌಲಭ್ಯಗಳು ಅವೆಲ್ಲ ಕಲ್ಪಿಸಿದ ನಂತರನೇ ಶಿಫ್ಟ್ ಮಾಡ್ಕೋದು.
ನೋಡಿ, ಎಲ್ಲ ಸೌಲಭ್ಯಗಳಿವೆ. ಅಲ್ಲಿ ಏನಾಗಿದೆ, ಸ್ವಲ್ಪ ಬ ಹಾಸ್ಪಿಟ್ಲು ಓವರ್ಲೋಡ್ ಆಗಿದೆ, ಅದು ಕ್ಯಾಲ್ಕುಲೇಷನು ಮಾಡಿದ್ದಾರೆ. ಅದಕ್ಕೆ ಒಂದು ಹೊಸ ಪ್ಯಾನೆಲ್ ಬೋರ್ಡ್ ಹಾಕಬೇಕು ಅಂತಲೂ ಕೂಡ ಅವ್ರು ಹೇಳಿದ್ದಾರೆ, ಅದು ಹೊಸದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಒಂದು ಏನೋ ಸ್ಮಾಲ್ ಟೆಕ್ನಿಕಲ್ ಗ್ಲಿಚಿಂದ ಈ ರೀತಿ ಆಗಿದೆ, ಅದನ್ನು ಅವಾಗಿಂದಾಗಲೇ ಸರಿಪಡಿಸಲಾಗಿದೆ. ಈಗೇನು ತೊಂದರೆ ಇಲ್ಲ. ಈಗ ಈಗ ಯಾವುದೇ ಪೇಷಂಟಿಗೆ ಏನು ತೊಂದರೆ
I C ಯುನಂಥ ವಾರ್ಡ್ನಲ್ಲಿ ಹತ್ತು ಹತ್ತು ನಿಮಿಷ ಆಕ್ಸಿಜನ್ ಕೊರತೆ ಆದಾಗ ಸಹಜನೇ ಸ್ವಲ್ಪ ಕಷ್ಟ ಆಗ್ಬೋದು
ಇಲ್ಲ. ಇಲ್ಲ ನೋಡಿ, ಆಕ್ಸಿಜನ್ ಕೊರತೆ ಮತ್ತೆ ನೀವು ತಪ್ಪು ತಿಳ್ಕೊತೀರಿ, ಆಕ್ಸಿಜನ್ ಕೊರತೆ ಇಲ್ಲ.
ಸರ್. ಎಲೆಕ್ಟ್ರಿಸಿಟಿ ಕಟ್ ಆಗಿ ಆಕ್ಸಿಜನ್ ಪೂರೈಕೆನೇ ಸ್ಥಗಿತ ಆಗಿದೆ sir.
ಹಾಂ, ಹಾಗೆ ಹೇಳಿ, because of electricity ಏನಾಗಿದೆ, ಟ್ರಿಪ್ ಆಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗಿದೆ, ಅದನ್ನು ಸರಿಪಡಿಸಿದಾರಲ್ಲ.
ಹೌದು.
ಈಗ ಇಷ್ಟು ದೊಡ್ಡ ಆಸ್ಪತ್ರೆಯಲ್ಲಿ ನಾವು ಮ್ಯಾನೇಜ್ ಮಾಡುವಾಗ ಈ ರೀತಿ ನಮ್ಮ ಗಮನಕ್ಕೆ ಬಂದಾಗ ಅದನ್ನು ಸರಿಪಡಿಸ್ತಾರೆ. ಹಾಗಾಗಿ ಇದು ಒಂದು ಟೆಕ್ನಿಕಲ್ ಗ್ಲಿಚ್ಚು, ಅದನ್ನು ಓವರ್ಕಮ್ ಮಾಡಿದ್ದಾರೆ. ಹಾಗಾಗಿ ಮುಂದೆನೂ ಕೂಡ ಒಂದು ನಾನು ಎಮ್ ಡಿ ಗೆಸ್ಕಾಮ್ಗೂ ಹೇಳಿದ್ದೀನಿ, ಒಬ್ಬ ಅಸಿಸ್ಟೆಂಟ್ ಇಂಜಿನಿಯರಿಗೆ ಹಾಂ ಅವನಿಗೆ ಪರ್ಮನೆಂಟಾಗಿ ಅಲ್ಲಿ ಪೋಸ್ಟ್ ಮಾಡಿ ಅಂತ. ಯಾಕಂದರೆ ಭಾಳಷ್ಟು ಆಸ್ಪತ್ರೆಗಳಿವೆ ಅಲ್ಲಿ. ಹಾಗಾಗಿ ಅಲ್ಲಿ ಎಲ್ಲ ಮೇಲುಸ್ತುವಾರಿ ಮಾಡೋದಕ್ಕೆ ಮತ್ತು ಟೆಕ್ನಿಕಲಿ ಏನೇನು ಎಲೆಕ್ಟ್ರಿಕಲ್ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಏನೇನಿದೆ ಅದನ್ನು ಈಗಾಗಲೇ ಅವ್ರಿಗೆ ಹೇಳಿದ್ದೀವಿ. ನಾವು ಇನ್ನೊಂದು ಸರಿ ಕೂಡ ನೋಡಿ ಯಾರು ತೊಗೋಬೇಕು, ಹೀಗೆ ತೊಗೋಬೇಕು, ಸೆಕೆಂಡ್ ಸೆಕೆಂಡ್ ಟೈಮ್ ಕೊಡಲ್ಲ.
ಇಲ್ಲ ಇಲ್ಲ, ಓಕೆ ಓಕೆ ಸರ್. ಈಗ
ಫಸ್ಟ್.